ಯಾವ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಿದ್ದೆವು, ಆ ನ್ಯಾಯಪರ ಹೋರಾಟದಲ್ಲಿ ನ್ಯಾಯ ಸಿಗಬೇಕು ಮತ್ತು ಕ್ಷೇತ್ರಕ್ಕೆ ಯಾವುದೇ ರೀತಿಯ ಅಪಚಾರ ಅಪಮಾನ ಏನು ಆಗ್ತಾ ಇದೆ ಅಂತ ಬಿಂಬಿಸ್ತಾ ಇದ್ದಾರೆ, ಅಲ್ಲಿ ಯಾವುದೇ ರೀತಿಯ ಅಲ್ಲಿಯ ಕ್ಷೇತ್ರಕ್ಕೆ ಅಪಚಾರ ಅಪಮಾನ ಆಗಬಾರದು ಅಂತ ಹೇಳುವಂಥ ಪ್ರಾರ್ಥನೆ. ಶೀಘ್ರದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಬಿಡುಗಡೆ ಆಗಬೇಕು.
ನೆನೆಸಿದಂತಹ ಕಾರ್ಯಗಳು ಒಳ್ಳೆ ರೀತಿಯಲ್ಲಿ ಕೈಗೂಡಬೇಕು. ಹಾಗೆ ದೇವರ ಪರಿಪೂರ್ಣವಾದಂತಹ ಅನುಗ್ರಹ ಪ್ರಾಪ್ತಿಯಾಗಬೇಕು. ಹಾಗೆ ನೆನೆಸಿಯಂತೆ ನೀವು ನೆನೆಸಿದಂತಹ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ದೇವರು ಒದಗಿಸಿಕೊಡಬೇಕು. ಹಾಗೆ ನ್ಯಾಯ ಸತ್ಯಕ್ಕೆ ನ್ಯಾಯಕ್ಕೆ ಆ ದೇವರ ಪರಿಪೂರ್ಣವಾದಂಥ ಅನುಗ್ರಹ ಪ್ರಾಪ್ತಿಯಾಗಬೇಕು. ಹಾಗೆ ದೇವರ ಸನ್ನಿಧಿಗೆ ಬಂದು ವಿಶೇಷವಾಗಿ ಎಲ್ಲರೂ ಸೇರಿಕೊಂಡು ಮಾಡುವಂತಹ ಪ್ರಾರ್ಥನೆ ಕೊಡುವಂತಹ ಮಾಡುವಂತಹ ಪ್ರಾರ್ಥನೆಯಿಂದಾಗಿ ದೇವರ ಪರಿಪೂರ್ಣವಾದಂತಹ ಅನುಗ್ರಹ ಪ್ರಾಪ್ತಿಯಾಗಿ ಬರುವಂತಹ ಯಾವೊಂದು ಥರದ ವಿಘ್ನಗಳು, ತೊಂದರೆಗಳು, ಅಡ್ಡಿ ಆತಂಕಗಳು, ಅಮಂಗಲಗಳು, ಬಾಧಾದಿಗಳನ್ನೆಲ್ಲವನ್ನು ದೇವರು ದೂರ ಮಾಡಿಕೊಟ್ಟು ನೆನೆಸಿದಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಒಳ್ಳೆ ರೀತಿಯಲ್ಲಿ ಯಾವ ರೀತಿಯಾಗಿ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡಿದ್ದೀರೋ ಅದೇ ಪ್ರಕಾರವಾಗಿ ನೆರವೇರುವಂತೆ ಆ ದೇವರ ಅನುಗ್ರಹ ಮಾಡಿಕೊಡಬೇಕು ಅಂತ ಸಾನ್ನಿಧ್ಯದಲ್ಲಿ ಮಾಡ್ತಾ ಭಕ್ತಿಪೂರ್ವ ಪ್ರಾರ್ಥನೆ. ಇದರಲ್ಲಿ ಇದಂ ಫಲಂ ಮಯಾ ದೇವಸ್ಥಾಪಿತಂ ತೇನ ಮೇ ಸಫಲಾವಾಪ್ತಿ ಭವೇತ್ ಜನ್ಮ ಜನ್ಮ ಜನ್ಮ. ವಂದೇ ಹರಂ ವರದ ಶೂಲಕಪಾಲಹಸ್ತಂ ಸಾಭೀತಿಮಗ್ನಸಿತಯೋಜ್ವಲದೇಹಕಾಂತ್ಯಾ ವಾಮೋರುಭ್ಯಹೃದಯ ನಿಜವಾಮಬಾಹುನ್ಯಸ್ತಾರುಣೋತ್ಪರಿರುಜ ಹರಿರಬ್ಧದೇಹಂ ಮಹಾಲಿಂಗೇಶ್ವರ ಪ್ರಸಾದ ಸಿದ್ಧಿರಸ್ತು. ಸರಿ.
ಕಳೆದ ಹನ್ನೆರಡು ವರ್ಷಗಳಿಂದ ಸೌಜನ್ಯನ ಹೋರಾಟಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟವನ್ನು ನ್ಯಾಯಕ್ಕಾಗಿ ಮಾಡ್ತಾ ಬಂದಿದ್ದರು. ಕಳೆದ ಹದಿಮೂರು ವರ್ಷಗಳಿಂದಲೂ ನಿರಂತರವಾಗಿರುವಂಥ ಹೋರಾಟದ ಮಧ್ಯೆ ಎಲ್ಲಿಯೂ ಯಾವುದೇ ರೀತಿಯಲ್ಲಿ ಕ್ಷೇತ್ರಕ್ಕಾಗಲಿ ಅಥವಾ ಅಲ್ಲಿಯ ಯಾವುದೇ ವ್ಯವಸ್ಥೆಗೆ ಚ್ಯುತಿ ಬರುವ ರೀತಿಯಲ್ಲಿ ಅವರು ಮಾತಾಡಲಿಲ್ಲ. ಆದರೆ ನಿನ್ನೆ ಏಕಾಏಕಿ ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನು ಕ್ಷುಲ್ಲಕ ಕಾರಣಕ್ಕೆ ನೋಟಿಸ್ ನೀಡಿ ಅವರು ಬರಬೇಕಿತ್ತು ಅಂತ ಹೇಳುವ ನೆಪದಲ್ಲಿ ಪೊಲೀಸರು ಏಕಾಏಕಿ ಬಂದವರನ್ನು ಬ್ರಹ್ಮಾವರಕ್ಕೆ ಕರೆದುಕೊಂಡು ಹೋಗಿ ಹೇಳಿಕೆ ಕೊಟ್ಟು ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕಿತ್ತು. ಅವರ ಮೇಲೆ ಏಕಾಏಕಿ ಅದು ಜಾಮೀನು ಕೊಡುವಂತಹ ಸೆಕ್ಷನ್ಗಳಿದ್ದರು. ಅವರನ್ನು ಬಂಧಿಸಿ ಇವತ್ತು ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ. ಹಾಗೆ ಅವರ ಬಿಡುಗಡೆ, ಜಾಮೀನು ಕೊಟ್ಟು ಅವರನ್ನು ಬೇಗ ಬಿಡುಗಡೆ ಮಾಡಬೇಕೆನ್ನುವ ದೃಷ್ಟಿಯಿಂದ ನಾವೆಲ್ಲರೂ ಅವರ ಅಭಿಮಾನಿಗಳು ಮತ್ತು ಅಭಿನವ ಭಾರತ ಮಿತ್ರ ಮಂಡಳಿ ಪುತ್ತೂರು ನಾವು ಮಹಾಲಿಂಗೇಶ್ವರ ದೇವರಲ್ಲಿ ಮೊರೆಯನ್ನೇ ಇಟ್ಟು ಅವರನ್ನು ನ್ಯಾಯದ ಪರ ಹೋರಾಟಕ್ಕಾಗಿ ಮತ್ತು ಹಿಂದೂ ಧರ್ಮದ ರಕ್ಷಣೆಗಾಗಿ, ಹಿಂದುತ್ವಕ್ಕಾಗಿ ಅವರನ್ನು ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಅಂತ ಹೇಳುವ ದೃಷ್ಟಿಯಿಂದ ದೇವರಿಗೆ ಪ್ರಾರ್ಥನೆ ನೀಡುವುದಕ್ಕೋಸ್ಕರ ಇವತ್ತು ನಾವಿಲ್ಲಿ ಸೇರಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ.
ಅದೇ ರೀತಿ ಈಗ ನಡೀತಿರುವಂತಹ ಯಾವುದೇ ಆ ಭಾಗದ ಘಟನೆಗಳಿಗೂ ಮತ್ತು ಅಲ್ಲಿ ಆಗುತ್ತಿರುವಂಥ ಏನು ಕಳೆದ ಒಂದಷ್ಟು ವರ್ಷಗಳಿಂದ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಿರುವಂತಹ ಏನು ಅಲ್ಲಿಯ ಅತ್ಯಾಚಾರಗಳಿರ್ಬೋದು ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳ ವಿರುದ್ಧ ಇವತ್ತು ರಾಜ್ಯ ಸರ್ಕಾರ ಏನು ಎಸ್ ಐ ಟಿಯ ಮುಖಾಂತರ ಅಲ್ಲಿ ಏನು ಚಟುವಟಿಕೆಗಳು ನಡೀತಿದೆ, ಆ ಚಟುವಟಿಕೆಗಳಲ್ಲಿ ಜನರ ಮಧ್ಯೆ ಇರುವಂತಹ ಏನು ಗೊಂದಲಗಳಿದೆ ಅದು ಇತ್ಯರ್ಥ ಆಗಬೇಕೆನ್ನುವುದೇ ಇಡೀ ಹಿಂದೂ ಸಮಾಜದ ನಮ್ಮ ಆಗ್ರಹವಾಗಿರುವಂಥದ್ದು.
ಬಿ ಎಲ್ ಸಂತೋಷ್ ವಿರುದ್ಧದ ಹೇಳಿಕೆಯನ್ನು ನೀವು ಸಮರ್ಥಿಸುವುದು?
ಬಿ ಎಲ್ ಸಂತೋಷ್ ಅವರ ವಿರುದ್ಧ ಹೇಳಿಕೆ ಕೊಟ್ಟಿರುವಂಥದ್ದು, ಬಿ ಎಲ್ ಸಂತೋಷ್ ರವರು ಈ ವಿಚಾರಕ್ಕೆ ಕೈ ಹಾಕುವುದಕ್ಕೆ ಮುಂಚೆ ಅವರು ಸಹ ಅದನ್ನು ಆಲೋಚನೆ ಮಾಡಬೇಕಿತ್ತು. ಇದು ಸರಿ ತಪ್ಪುಗಳನ್ನು ವಿಮರ್ಶೆ ಮಾಡದೆ ರಾಜಕೀಯಕ್ಕೋಸ್ಕರ ಅಥವಾ ಯಾವುದೋ ಒಂದು ತಪ್ಪುಗಳನ್ನು ಎತ್ತಿ ಹಿಡಿಯುವ ಅಂತ ಕೆಲಸವನ್ನು ಮಾಡುವಾಗ ರಾಜಕೀಯ ವ್ಯಕ್ತಿಗಳು ಅವರು ಯೋಚನೆ ಮಾಡಿ ಮಾತಾಡಬೇಕಿತ್ತು. ಅದರ ವಿರುದ್ಧ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾತಾಡಿರ್ಬೋದು, ಆದರೆ ಅದನ್ನು ನಾವು ಸಮರ್ಥನೆ ಅಂತ ಅಲ್ಲ, ಆದರೆ ಅವರನ್ನು ಬಂಧಿಸುವಷ್ಟರ ಮಟ್ಟಿನ ಇದಲ್ಲ, ಅದಕ್ಕಿಂತ ಹೆಚ್ಚಿನ ಕೆಲ ಶಬ್ದಗಳನ್ನು ಬಿ ಎಲ್ ಸಂತೋಷ್ ಅವರು ಬೇರೆ ಬೇರೆ ವೇದಿಕೆಗಳಲ್ಲಿ ರಾಜಕೀಯವಾಗಿ ಮಾತಾಡಿರುವಂಥ ಇದೆ. ಆ ಲೆಕ್ಕದಲ್ಲಿ ಅವರ ಮೇಲೂ ಕೇಸಾಗಬೇಕಿತ್ತು.
ರಾಕೇಶ್ ಶೆಟ್ಟಿಯನ್ನು ಬಂಧಿಸಬೇಕು. ಹರೀಶ್ ಪೂಂಜಾನ ಯಾಕೆ ಬಂಧಿಸಲಿಲ್ಲ?
ಹರೀಶ್ ಪೂಂಜಾರ ಯಾಕೆ ಇನ್ನೂ ಸಹ ಬಂಧಿಸಲಿಲ್ಲ?
ಹರೀಶ್ ಪೂಂಜಾನ ಹೇಳಿಕೆಯನ್ನು ತಿರುಚಿ ಮಹೇಶ್ ಶೆಟ್ಟಿ ಅವರ ಮೇಲೆ ಏಕೆ ಎತ್ತಿಕಟ್ಟಿದ್ದಾರೆ ಅದನ್ನು?
ಅವ್ರ ಮೇಲೆ ಕಾನೂನು ಎಲ್ಲರಿಗೂ ಒಂದೇ ಅಲ್ಲ, ಕಾನೂನು ತಿರ್ಗಾ ಒಂದೇ ರೀತಿ ಇರಬೇಕು ಕಾನೂನು. ಅವರ ಬಂಧನ ಕೂಡ ಆಗ್ಬೇಕು ಹರೀಶ್ ಪೂಂಜಾರ.
ಧರ್ಮಸ್ಥಳ ಗ್ರಾಮದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಆಗ್ತಾ ಇರುವಂತಹ ಅನೇಕ ಅತ್ಯಾಚಾರ ಇರ್ಬೋದು, ಹತ್ಯೆ ಇರ್ಬೋದು, ಈ ವಿಚಾರವಾಗಿ ಕಳೆದ ಸೌಜನ್ಯನ ಹತ್ಯೆಯ ಬಳಿಕ ಆದಂತಹ ಬೆಳವಣಿಗೆಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ನೇತೃತ್ವವನ್ನು ವಹಿಸಿಕೊಂಡು ಒಬ್ಬ ನಿಜವಾದ ಹಿಂದೂ ನಾಯಕನಾಗಿ ಇವತ್ತು ಸೌಜನ್ಯನ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕು ಮತ್ತು ಅಲ್ಲಿ ಆಗಿರುವಂತಹ ಅತ್ಯಾಚಾರ ಅನಾಚಾರಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು ಅನ್ನುವಂತಹ ಏಕೈಕ ಉದ್ದೇಶದಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಡೀ ಹಿಂದೂ ಸಮಾಜ ಅವರ ಜೊತೆ ನಿಂತಿದೆ. ಆದರೆ ಇವತ್ತು ಅದನ್ನು ಕ್ಷೇತ್ರಕ್ಕೆ ಅವರು ಅಪಮಾನವೆಸಗ್ತಾ ಇದ್ದಾರೆ ಅನ್ನುವಂಥ ಒಂದು ರೀತಿಯ ಗೊಂದಲವನ್ನು ಅಥವಾ ಜನರಲ್ಲಿ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿಸುವಂಥ ಕೆಲಸಗಳು ನಿರಂತರವಾಗಿ ಒಂದು ಕಡೆಯಿಂದ ನಡೀತಾ ಇದೆ. ಅದಕ್ಕೆ ಅದರ ವಿರುದ್ಧವಾಗಿ ಇವತ್ತು ಇಡೀ ನಿಜವಾದ ಹಿಂದೂ ಹೋರಾಟಗಾರರು ಅದರ ವಿರುದ್ಧವಾಗಿ ನಿಂತಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯ ಅಪಮಾನ ಅಪಚಾರ ಆಗದ ರೀತಿಯಲ್ಲಿ ಇವತ್ತು ಕ್ಷೇತ್ರದ ಧರ್ಮಾಧಿಕಾರಿಗಳು ಕೂಡ ಇದನ್ನು ಹೇಳಿದ್ದಾರೆ. ಎಸ್ ಐ ಟಿಯ ತನಿಖೆಯನ್ನು ಅವರು ಒಪ್ಪಿಕೊಂಡಿದ್ದಾರೆ ಮತ್ತು ಅದನ್ನು ಸ್ವಾಗತಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದನ್ನ ವಿನಾಕಾರಣ ಉಳಿದಂತಹ ಯಾವುದು ವಿಘ್ನ ಸಂತೋಷಿಗಳು ಇದರಲ್ಲಿ ರಾಜಕೀಯ ಮಾಡುವುದರ ಮುಖಾಂತರ ತಿಮರೋಡಿಯವರ ನಿಜವಾದ ಹೋರಾಟವನ್ನ ಇವತ್ತು ಹತ್ತಿಕ್ಕುವಂತ ಕೆಲಸಗಳು ಒಂದು ಕಡೆಯಿಂದ ನಡೀತಾ ಇದೆ. ಅದೇ ರೀತಿ ಇವತ್ತು ಬಿ ಎಲ್ ಸಂತೋಷ್ ಅವರ ಮೇಲೆ ಅವರು ಹೇಳಿರುವಂತಹ ಹೇಳಿಕೆಯ ಆಧಾರದ ಮೇಲೆ ಇವತ್ತು ಅವರನ್ನು ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಅವರನ್ನು ಬಂಧಿಸಿದ್ದಾರೆ. ಆದರೆ ಆ ಬಂಧನ ಇನ್ನು ಶೀಘ್ರವಾಗಿ ಅವರು ಬಿಡುಗಡೆಗೊಳ್ಳಬೇಕು, ಮತ್ತೆ ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬಬೇಕು. ಆ ಮುಖಾಂತರ ಇಡೀ ಹಿಂದೂ ಸಮಾಜ ಅವರ ಜೊತೆ ಇದೆ ಅನ್ನೋದನ್ನು ತೋರಿಸುವುದಕ್ಕೋಸ್ಕರ ನಾವು ಇವತ್ತು ಪುತ್ತೂರಿನಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವರ ಎದುರು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆ ಪ್ರಾರ್ಥನೆಯ ಮುಖಾಂತರ ಶ್ರೀ ದೇವರು ಅವರಿಗೆ ಆದಷ್ಟು ಬೇಗ ಈ ಹೋರಾಟಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇಡೀ ಹಿಂದೂ ಸಮಾಜ ಅವರ ಜೊತೆ ನಿಂತುಕೊಂಡು ಈ ಹೋರಾಟದಲ್ಲಿ ಯಶಸ್ವಿಯಾಗಿ ಸೌಜನ್ಯ ನಮ್ಮ ಕುಟುಂಬಕ್ಕೆ ಮತ್ತು ಇಡೀ ಯಾರ್ಯಾರಿಗೆ ತೊಂದರೆ, ಹಿಂದೂ ಸಮಾಜಕ್ಕೆ ಯಾರಿಗೆಲ್ಲ ತೊಂದರೆ ಆಗಿದೆ ಅವರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಪ್ರಾರ್ಥನೆ.